ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ ಬಿಎನ್ಎನ್ ಕನ್ನಡ, ನಿಮ್ಮ ಧ್ವನಿ, ನಿಮ್ಮ ಸುದ್ದಿವಾಹಿನಿ. ನಾನು ವಿಶಾಖ ದೇವೇಂದ್ರ ಕುಮಾರ್.
ನಾಡಹಬ್ಬ ಕರ್ನಾಟಕ ರಾಜ್ಯೋತ್ಸವದ ಆಚರಣೆಗೆ ಕನ್ನಡ ಸಾಹಿತ್ಯ ಪರಿಷತ್ತು ಈ ಬಾರಿ ಹೊಸ ಮತ್ತು ಅರ್ಥಪೂರ್ಣ ಆಯಾಮ ನೀಡಿದೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ನಡೆ ಸಾಹಿತಿಗಳ ಮನೆ ಕಡೆ ಎಂಬ ಧ್ಯೇಯವಾಕ್ಯದೊಂದಿಗೆ ತಾಲೂಕಿನ ಸಾಧಕ ಸಾಹಿತಿಗಳ ಮನೆಗೆ ತೆರಳಿ ಸನ್ಮಾನಿಸುವ ಮಹತ್ವಪೂರ್ಣ ಕಾರ್ಯಕ್ರಮ ರಾಜ್ಯೋತ್ಸವದಂದು ನೆರವೇರಿತು. ವಿಶೇಷವೆಂದರೆ, ಕನ್ನಡ ಸಾಹಿತ್ಯ ಪರಿಷತ್ತು ಬಸವಕಲ್ಯಾಣ ತಾಲೂಕು ಅಧ್ಯಕ್ಷರಾದ ಡಾಕ್ಟರ್ ರುದ್ರಮುನಿ ಮಠಪತಿ ಅವರೊಂದಿಗೆ ಸ್ವತಃ ತಹಸೀಲ್ದಾರರಾದ ದತ್ತಾತ್ರೇಯ ಗಾದಾ ಅವರು ಸಾಹಿತಿಗಳ ಮನೆ ಮನೆಗೆ ಭೇಟಿ ನೀಡಿ ಗೌರವ ಸಲ್ಲಿಸಿ ಕಾರ್ಯಕ್ರಮದ ಉತ್ಸುಕತೆ ಹೆಚ್ಚಿಸಿದರು. ಕನ್ನಡ ಸಾಹಿತ್ಯ ಪರಿಷತ್ತು ಈ ಬಾರಿ ಬಸವಕಲ್ಯಾಣದ ಹಿರಿಯ ಮತ್ತು ಸಾಧಕ ಸಾಹಿತಿಗಳನ್ನು ಗುರುತಿಸಿ ಸನ್ಮಾನಿಸಿದೆ. ಸಾಹಿತ್ಯ ಲೋಕಕ್ಕೆ ಅವರು ನೀಡಿದ ಅನನ್ಯ ಕೊಡುಗೆಯನ್ನು ಪರಿಗಣಿಸಿ ಈ ಗೌರವ ನೀಡಲಾಯಿತು. ಸನ್ಮಾನಕ್ಕೆ ಪಾತ್ರರಾದ ಸಾಹಿತಿಗಳಲ್ಲಿ ಶ್ರೀ ರೇವಣಪ್ಪ ವಾಂಜರ್ಖೇಡೆ. ನಿವೃತ್ತ ಸರ್ಕಾರಿ ಶಾಲಾ ಶಿಕ್ಷಕರಾದ ಇವರು ನಿವೃತ್ತಿಯಾಗಿ ಇಪ್ಪತ್ತೈದು ವರ್ಷಗಳಾದರೂ ಸಾಹಿತ್ಯ ಸೇವೆಯನ್ನು ಮುಂದುವರಿಸಿದ್ದಾರೆ. ಒಟ್ಟು ಎಂಟು ಪುಸ್ತಕಗಳನ್ನು ಪ್ರಕಟಿಸಿದ್ದು, ಈಗಲೂ ಕಥೆ ಮತ್ತು ಕವನಗಳನ್ನು ರಚಿಸುತ್ತಿದ್ದಾರೆ. ಶ್ರೀ ಪಿ ಜಿ ಹಿರೇಮಠ್, ರಾಷ್ಟ್ರಪತಿಗಳಿಂದ ಸನ್ಮಾನಿತರಾದ ಮುಖ್ಯ ಗುರುಗಳು, ನಿವೃತ್ತಿ ಜೀವನದಲ್ಲೂ ಸಕ್ರಿಯರಾಗಿದ್ದು, ಶೈಕ್ಷಣಿಕ ಸಮೀಕ್ಷೆ, ಕವನ ಮತ್ತು ಲೇಖನಗಳ ಕುರಿತು ಆರಕ್ಕೂ ಹೆಚ್ಚು ಪುಸ್ತಕಗಳನ್ನು ರಚಿಸಿದ್ದಾರೆ. ಶ್ರೀಮತಿ ಲಕ್ಷ್ಮೀಬಾಯಿ ಪಾಟೀಲ್, ಮಾತೃಭಾಷೆ ಮರಾಠಿಯಾದರೂ ಕನ್ನಡದ ಬಗ್ಗೆ ಅಪಾರ ಪ್ರೀತಿ. ನಿವೃತ್ತ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸಿರುವ ಇವರು ವಚನ, ಕವನ, ಕಥೆ ಮತ್ತು ನಾಟಕಗಳನ್ನು ಒಳಗೊಂಡಂತೆ ಏಳು ಕೃತಿಗಳನ್ನು ರಚಿಸಿ ಕನ್ನಡ ಸಾಹಿತ್ಯಕ್ಕೆ ಅನನ್ಯ ಕೊಡುಗೆ ನೀಡಿದ್ದಾರೆ. ಶ್ರೀ ನಾಗೇಂದ್ರ ಬಿರಾದಾರ್, ಪ್ರೌಢಶಾಲಾ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿರುವ ಇವರು ಲೇಖನ, ಕವನ ಮತ್ತು ಕಥೆಗಳ ಮೂಲಕ ಬಸವಕಲ್ಯಾಣದ ಸಾಹಿತ್ಯ ವಲಯವನ್ನು ಶ್ರೀಮಂತಗೊಳಿಸಿದ್ದಾರೆ. ಈ ಸನ್ಮಾನದ ಮೂಲಕ ಕನ್ನಡ ಸಾಹಿತ್ಯ ಪರಿಷತ್ತು ಕೇವಲ ಸಾಹಿತ್ಯ ಕೃತಿಗಳನ್ನು ಮಾತ್ರವಲ್ಲದೆ ಸಾಹಿತಿಗಳು ದೀರ್ಘಕಾಲದವರೆಗೆ ನೀಡಿದ ಕನ್ನಡ ಸೇವೆಯನ್ನು ಗುರುತಿಸಿ ಗೌರವಿಸಿದೆ. ತಹಸೀಲ್ದಾರ್ ದತ್ತಾತ್ರೇಯ ಗಾದಾ ಅವರ ಸಕ್ರಿಯ ಪಾಲ್ಗೊಳ್ಳುವಿಕೆಯು ಮತ್ತು ಸಾಂಸ್ಕೃತಿಕ ಸಂಸ್ಥೆಗಳ ನಡುವಿನ ಉತ್ತಮ ಸಮನ್ವಯವನ್ನು ಎತ್ತಿ ತೋರಿಸಿದೆ.
ನಾಡು ನುಡಿ ಸಾಹಿತ್ಯ ಸಿರಿದೇವಿಯ ಸೇವೆಯನ್ನು ಮಾಡುವಂಥ ಎಲ್ಲ ಆರಾಧಕರಿಗೆ ಆ, ಮಾನ್ಯ ತಹಸೀಲ್ದಾರ್ ಸಾಹೇಬರು ಇನ್ನು ಹೆಚ್ಚಿನ ಒಂದು ನುಡಿ ಸೇವೆ ಆಗಲಿ ಅನ್ನುವಂಥ ದೃಷ್ಟಿಕೋನವನ್ನು ಇಟ್ಟುಕೊಂಡು ಇವತ್ತು ಅವರ ಮನೆಗೆ ಬಂದು ಆ, ಸನ್ಮಾನವನ್ನು ಮಾಡುವುದರ ಮೂಲಕ ಪರಿಷತ್ತಿನ ಜೊತೆಗೆ ಕೈಜೋಡಿಸಿ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಮೂಲಕ ಒಂದು ವಿಶಿಷ್ಟವಾದಂತಹ ಕಾರ್ಯಕ್ರಮವನ್ನು ಆ, ಇಲ್ಲಿ ನಾವು ಆಯೋಜಿಸುವುದರ ಮೂಲಕ ಮಾನ್ಯ ತಹಸೀಲ್ದಾರರು ಕೂಡ ನಮ್ಮ ಜೊತೆ ನೀಡೋದಕ್ಕಾಗಿ ಅವರಿಗೂ ಕೂಡ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಎಲ್ಲ ನಮ್ಮ ಸನ್ಮಾನವನ್ನು ಸ್ವೀಕಾರ ಮಾಡಿಕೊಂಡಿರುವಂಥ ಎಲ್ಲ ಸಾಹಿತಿಗಳಿಗೂ ಮತ್ತು ನಮ್ಮ ಜೊತೆ ಕೈಜೋಡಿಸಿರುವಂಥ ಬಸವ ಕಲ್ಯಾಣದ ಎಲ್ಲ ಹಿರಿಯರಿಗೂ ಕೂಡ ಹಾರ್ದಿಕ ಹಾರ್ದಿಕ ಅಭಿನಂದನೆ.
ಇಂತಹ ಅರ್ಥಪೂರ್ಣ ಕಾರ್ಯಕ್ರಮದಿಂದ ರಾಜ್ಯೋತ್ಸವಕ್ಕೆ ಮಹತ್ವದ ಮೌಲ್ಯ ಲಭಿಸಿದೆ.